ಪ್ರಜ್ವಲ್ ರೇವಣ್ಣನ ಹಿಡಿಯಕ್ ಆಗ್ತಾ ಇಲ್ಲ ಇವ್ರಿಗೆ.
ಯಾರು ಯಾರು ವೈಫಲ್ಯತ್ರಿ?
ಅವರು ಪ್ರಧಾನಮಂತ್ರಿ ಪತ್ರ ಬರ್ದೇವಂತ ಹೋಮ್ ಮಿನಿಸ್ಟರ್ ಹೇಳ್ತಾರೆ ಸರ್.
ಪತ್ರ ಮತ್ತು ಪತ್ರನೇ ಬರ್ಕೋತ ಕುಂಡ್ರದಾದ್ರೆ ಮತ್ತೆ ಕೆಲಸ ಏನೈತೆ ಅವ್ರದ್ದು? ಪೊಲೀಸ್ ಇಲಾಖೆ ಏನು ಮಾಡ್ಲಾಕತ್ತೈತಿ? ಹಾಂ, ಅವು ಇಲ್ಲಿದು ಏರ್ಪೋರ್ಟ್ನಿಂದ ಹೋಗಾಗ ಯಾಕೆ ಹಿಡಿಲಿಲ್ಲ ರೀ? ಗುರ್ತಿತ್ತಲ್ಲ. ಇದು ಪೆಂಡ್ರಾವ ಹಾಸನ್ ಲೋಕಸಭಾ ಇಲೆಕ್ಷನ್ಕಿಂತ ಮೂರು ದಿವ್ಸ ಮೊದಲೇ ಹಂಚ್ಲಾಕತ್ತಾರ.
ಇಪ್ಪತ್ತೊಂದನೇ ತಾರೀಕಿಗೆ.
ಹಾಂ, ಅಲ್ಲಿ ಹಂಚ್ಲಾಕತ್ತಾರ. ಮತ್ತು ಅವಾಗ ಏನು ಮಾಡಿದ್ರಿ? ಇವ್ರಿಗೆ ಇಂಟೆಲಿಜೆನ್ಸ್ ಇಲ್ಲ, ಅದು ಏನು ಮಾಡ್ಲಕ್ಕ ಇಂಟ್ ಏನು ಎಷ್ಟೋ ಮಂದಿ ನನಗೆ ಹೇಳಿದ್ರು ಅವಾಗ, ಇಲ್ರಿ ಒಂದು ವಾರನಿಂದ ಈ ಒಂದು ರೇವಣ್ಣ ಮ ಏನು ಪ್ರಜ್ವಲ್ ರೇವಣ್ಣ ಬರ್ತಾವತ್ತೇಳಿ. ಇವಾಗ ಏನು ಮಾಡ್ಲಕತ್ತಿತ್ತು ಪೊಲೀಸ್ ಇಲಾಖೆ, ಗೃಹ ಮಂತ್ರಿಗಳು ಏನು ಮಾಡ್ಲಕತ್ತಿದ್ರು ಅಂದ್ರೆ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಬೇಕು, ಏನು ಕಾನೂನಾತ್ಮಕ ಅದಾವ ಎಲ್ಲ ಆ್ಯಕ್ಷನ್ ತೊಗೋಬೇಕು. ಈಗಾಗಲೇ ಅವ್ರು ಕುಮಾರಸ್ವಾಮಿ ಅವ್ರು ಹೇಳ್ಯಾರ, ಬಾರಪ್ಪ ಎಲ್ಲಿದೆಯಪ್ಪ ರೇ ಪ್ರಜ್ವಲ ಬಾರಪ್ಪ ಮರ್ಯಾದೆ ಕಳಿಬಾಡ ಅಂತ ಹೇಳ್ಯಾರ. ಬರಬೇಕು ಅವ್ನು ಪುಣ್ಯಾತ್ಮ ಬಂದು. ಅರೆ ನೋಡ್ರಿ, ಕಾನೂನಿನ ವ್ಯವಸ್ಥೆಯಿಂದ ಯಾರು ಎಷ್ಟು ದಿವ್ಸ ಹೊತ್ತು ನೋಡ್ರಿ ಜರ್ಮನ್ನಾಗ ಬರೀಬೇಕಲ್ಲ, ಊರಿಗೆ ಬಂದಾಕ ನೀರಿಗೆ ಬರೀಬೇಕು, ಇಲ್ಲೇ ಬರಬೇಕು. ಹಾಂ, ಎರಡು ದಿವಸ ಅದು ಡಿಪ್ಲೊಮ್ಯಾಟ್ ಪಾಸ್ ಎಂ ಪಿ, ನನಗೂ ನಾನು ಎಂ ಪಿ ಇದ್ದೆ, ನನಗೂ ಡಿಪ್ಲೊಮ್ಯಾಟ್ ಇದು ಇತ್ತು, ಏನು ಪಾಸ್ಪೋರ್ಟ್. ನಾಳೆ ಸೋತಂದ್ರೆ ಅವತ್ತು ಸೀಸ್ ಆಗ್ತದೆ, ಅಲ್ಲಿ ಕುತ್ತಿಗೆ ಚಂಡ್ ಹಿಡಿದು ತೊಗೊಂಡು ಬರ್ತಾರೆ. ಕಾ ನೋಡ್ರಿ, ಪೊಲೀಸ್ ಇಲಾಖೆ ಮನಸ್ಸು ಮಾಡಿದ್ರೆ ಅವ್ರು ಎಲ್ಲಿ ಬೇಕಾದಲ್ಲಿ ಹೋಗತ್ತ.
ಯಾವ ದೇಶದಲ್ಲಿ ಅದಾರ ಅನ್ನೋದು ಇನ್ನೂ ಸ್ಪಷ್ಟತೆ ಇಲ್ಲ ಅಂತ.
ಹಾಂ, ಮತ್ತೆ ಏನು ಮಾಡ್ಲಕತ್ತಾರೆ ಇವ್ರು ಅಂದ್ರೆ ವಿದೇ ವಿದೇಶ ಹಂಗೆ ಅವ್ರು ಯಾಕೆ ಇವ್ರು ರಾಜ್ಯ ಸರ್ಕಾರದವ್ರು ಏನು ಮಾಡ್ಲಕತ್ತಾರೆ ರೀ? ಇವ್ ಇವ್ ಇವ್ರಿಗೆ ರಾಜ್ಯದಾಗ ಆಗಿತ್ತಿಲ್ಲ, ಈಗ ಸುಮ್ಮ ಸುಮ್ಮನೆ ಕೇಂದ್ರ ಮ್ಯಾಗ ಹಾಕಿದ್ರೆ ಕೇಂದ್ರದ ಏನು ಪಾತ್ರ ಐತ್ರೊಳಗೆ ಏನೋ?
ಪಾಸ್ಪೋರ್ಟ್ ಕೊಟ್ಟವ್ರು ಕೇಂದ್ರದವರು.
ಸರ್, ಈಗ
ಹೌದ್ರಿ, ಅಲ್ರಿ, ನಾಳೆ ನೀವು ಎಂ ಪಿ ಆದ್ರೆ ಅಂದ್ರೆ ಆದ ಮರುದಿವ್ಸ ನಿಮ್ಗೆ
ಏನ್ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಕೊಟ್ಟವ್ರು
ಸರ್ ಕ್ಯಾನ್ಸಲ್ ಮಾಡೋ ಅಥಾರಿಟಿನೂ ಐತಲ್ಲ ಸರ್ ಕೇಂದ್ರ ಸರ್ಕಾರಕ್ಕೆ?
ಹಾಂ ಯಾವ್ದು ರೀ
ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟ್ ಇಮಿಡಿಯೇಟ್ ಕ್ಯಾನ್ಸಲ್ ಮಾಡ್ಬೋದು.
ಡಿಪ್ ಅದಕ್ಕೆ ಆದಂಥ ಪ್ರೊಸೀಜರ್ ಅದಾವ ರೀ.
ಅದಿಷ್ಟು ಡಿಲೇ ಯಾಕಾಯ್ತು ಅಂತ ಹೇಳಿ ಈಗ ಹೋಗಿ ಅಬ್ಸ್ಕೊಂಡಿಗಾಗಿ ಎಷ್ಟು ದಿವಸ ಆಯ್ತು
ಹಾಂ, ಡಿಲೇ ಮತ್ತು ಇವ್ರು ಮಾಡಿದ್ದಲ್ರಿ, ಇವ್ ಇವ್ರು ಅವಾಗೆ ಮೊದಲು ಇದು ಮಾಡಬೇಕಾಗಿತ್ತು
ಸರ್? ಕಾಂಗ್ರೆಸ್ದವ್ರ ಆರೋಪ ಏನ್ ಮಾಡ್ತಾರಂದ್ರ, ಬೇರೆ ದೇಶ ರಾಜ್ಯದ ಬೇರೆ ದೇಶದೊಳಗ ವಾರ್ ನಡೀತಂದ್ರ ಭಾರತ ದೇಶ ಹೋಗಿ ಎಲ್ಲ ಮಾಡುವಂತ ವ್ಯವಸ್ಥೆ ಐತಿ.
ನೋಡ್ರಿ. ಕುಮಾರಸ್ವಾಮಿ ರೀ ಅಲ್ರಿ, ಅಲ್ರಿ ಅಲ್ರಿ ಕುಮಾರಸ್ವಾಮಿ ಅವರು ಹೇಳ್ಯಾರ ಪೆನ್ಡ್ರೈವ್ದು ಯಾರು ಮಾಡ್ಯಾರ ಅನ್ನೋದು ಸರ್ಕಾರ ಗೊತ್ತಿರಲಿಲ್ಲೇನೋ, ರಾಜ್ಯದ ಮುಖ್ಯಮಂತ್ರಿ ಗೊತ್ತಿರಲಿಲ್ಲ. ಪೆನ್ಡ್ರೈವ್ ಇಪ್ಪತ್ತಾರು ಸಾವಿರ ಎಟ್ಟು ಎಟ್ಟು ಒಂದು ಲಕ್ಷ ಅಂತ ಹೇಳ್ಯಾರಲ್ಲ, ಯಾವುದೋ ನಮ್ಮ ಪಾರ್ಟಿ ಒಬ್ಬ ಮಾ ಆ ಒಂದು ಲಕ್ಷ ಇಪ್ಪತ್ತು ಸಾವಿರ ಹಂಚಿಕೆ ಆಗಿದೆ, ಅವ್ರನ್ನೆಲ್ಲ ಅರೆಸ್ಟ್ ಮಾಡೋಕ್ಕಾಗುತ್ತಾ ಏನೋ ಕತೆ ಹೇಳ್ಯಾರಲ್ಲ ಒಬ್ಬರು.
ಸಾವಿರ ಒಂದ್ ಲಕ್ಷ ಇಪ್ಪತ್ತು ಸಾವಿರ. ಇದು ತಿಮಿಂಗಲ ಹಂಚಿಕೆ ಮಾಡಿದ್ದಾನೆ ಸರ್ ಇದು.
ಹಾಂ, ತಿಮ್ಮಂಗಲೇ ಮಾಡಿದ್ರಿ ಮೊದಲೇ ಮೂರು ವರ್ಷದಿಂದ ಯಾ ಜನವರಿ ಹದಿನೈದು ಎರಡು ಸಾವಿರದ ಇಪ್ಪತ್ತೊಂದು ನನ್ನ ಸ್ಟೇಟ್ಮೆಂಟ್ ನೋಡ್ರಿ ಕೂಡಲ ಸಂಗಮದಾಗ. ಕರ್ನಾಟಕದಾಗ ಎರಡು ಸಿಟಿ ಫ್ಯಾಕ್ಟ್ರಿ ಅದಾವೆ, ಒಂದು ತ ದೊಡ್ಡ ತಿಮ್ಮಿಂಗಲದ ಬಿದ್ದೈತಿ, ಇನ್ನೊಂದು ತಿಮ್ಮಿಂಗಲ ಐತಿ, ಅದು ಶೀಘ್ರದಲ್ಲೇ ಹೊರಗೆ ಬರ್ತಾವೆ.
ಅದೇ ಯಾವ್ದು ಅದೇ ಯಾವ್ದು ತಿಮ್ಮಿಂಗಲ.
ಅದು ಕಾದು ನೋಡಿ.